Hi friends, so welcome to our channel. ನಾನಿವತ್ತು ನಿಮಗೆ ಕರಿಬೇವಿನ ಫಿಶ್ ಫ್ರೈನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸೊ ಅದಕ್ಕೆ ಏನೇನು ಬೇಕಾಗುತ್ತೆ ಮತ್ತು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಎಣ್ಣೆ, ಕರಿಬೇವು, ಅರ್ಧ ಕೆಜಿ ಮೀನು, ನಿಂಬೆಹಣ್ಣು, ಚಿರೋಟಿ ರವೆ, ಕೊತ್ತಂಬರಿ, 5ರಿಂದ 6 ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ನಾನೀಗ ಮಿಕ್ಸಿಲಿ ರುಬ್ಕೊಳ್ಳೋದಕ್ಕೋಸ್ಕರ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ ಮತ್ತು ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ ರುಬ್ಕೊಳ್ಳೋದಕ್ಕೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಇವಾಗ ನಾನು ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ರುಬ್ಕೊಳ್ತೀನಿ, ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಇವಾಗ ಗ್ರೈಂಡ್ ಆಗಿದೆ ಚೆನ್ನಾಗಿ. ಇವಾಗ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ಈ ಥರ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇದಕ್ಕೆ ನಾನು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಆನಂತರ ಒಂದು ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾನು ನಿಂಬೆಹಣ್ಣು ರಸನ ಸೇರಿಸ್ತಾ ಇದ್ದೀನಿ. ಇವಾಗ ಇದೆಲ್ಲನೂ ನಾನು ಕೈಯಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದೊಂದೇ ಮೀನಿನ ಕಡಿಗಳನ್ನ ತೊಗೊಂಡ್ಬಿಟ್ಟು ನೀಟಾಗಿ ಆ ಮಸಾಲೆಗಳೇನಿದೆಯೋ ಆ ಮೀನಿಗೆ ತಯಾರಿಸ್ಕೊಂಡಿದ್ದೀವಲ್ಲ, ಸೊ ಅದೆಲ್ಲ ನೀಟಾಗಿ ಅದಕ್ಕೆ ಹತ್ಕೊಳ್ಳೋ ಹಾಗೆ ಹಚ್ಕೊಳ್ಬೇಕು. ನೋಡಿ, ಈ ಥರ ಒಂದೊಂದೇ ಹಚ್ಕೊಳ್ತಾ ಇದ್ದೀನಿ ನಾನು ನೀಟಾಗಿ. ಸೊ ನಾನಿವಾಗ ಸ್ಟವ್ ಆನ್ ಮಾಡಿಬಿಟ್ಟು ಪ್ಯಾನನ್ನು ಇಡ್ತಾಯಿದ್ದೀನಿ. ಹಂಚ್ಕಾದ್ಮೇಲೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಹಂಚ ಮೇಲೆ. ಆನಂತರ ನಾನು ಮೀನಿನ ಕಡಿ ತಗೊಳ್ತಾ ಇದ್ದೀನಿ. ಮೀನಿನ ಕಡಿನ ನಾನು ಚಿರೋಟಿ ರವೆಯಲ್ಲಿ ನಾನು ಡಿಪ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಹಂಚಿನ ಮೇಲೆ. ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಚಿರೋಟಿ ರವೆ ಯಾಕೆ ನಾನು ಬಳಸ್ತಿದ್ದೀನಿ ಇಲ್ಲಿ ಅಂದರೆ, ಸೊ ತುಂಬ ಜನ ಇದನ್ನು ಟ್ರೈ ಮಾಡಿರ್ತಾರೆ, ಬಟ್ ಇನ್ನು ಕೆಲವೊಬ್ಬರು ಟ್ರೈ ಮಾಡಿರಲ್ಲ. ಸೊ ಅಂಥವ್ರಿಗೆ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಚಿರೋಟಿ ರವೆಯಲ್ಲಿ ನಾವು ಡಿಪ್ ಮಾಡೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ನೋಡಿ, ಈಗ ನಾನೆಲ್ಲ ಮೀನುಗಳಿಗೆ ತವಾ ಫ್ರೈ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಅದ್ರ ಮೇಲ್ಗಡೆ. ಈಗ ನೋಡಿ, ಸೊ ಎಲ್ಲನೂ ಒಂದೊಂದೇ ಟರ್ನ್ ಮಾಡ್ಕೋಬೇಕು. ಈ ಫಿಶಸ್ ಏನಿದೆಯಲ್ಲ ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಮ್ಯಾರಿನೇಟ್ ಆಗಬೇಕು, ಅಂದರೆ ಫ್ರೈ ಆಗಬೇಕು. ಎರಡು ಕಡೆ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ, ಸೊ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ನೋಡಿ. ಈ ಥರ ಎರಡೂ ಸೈಡ್ ಕೂಡ ರೋಸ್ಟ್ ಆಗಬೇಕು. ಆ ನಂತರ ನಿಮಗೆ ತುಂಬ ಡ್ರೈ ಅನಿಸಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು, ಅಥವಾ ನನಗೆ ಇಲ್ಲ ಆ ಥರ ಏನು ಡ್ರೈ ಅನಿಸ್ತಾ ಇಲ್ಲ ಅಂತ ಅಂದರೆ ಪರವಾಗಿಲ್ಲ. ಸೊ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ನೀಟಾಗಿ ಇನ್ನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡು ಸೈಡ್ ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ, ಎಲ್ಲ ಬೆಂದಿದೆ ಒಳಗಡೆ. ಸೊ ನಾನೀಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸೊ ನೋಡಿ, ಈಗ ಕಂಪ್ಲೀಟ್ಲಿ ಆಗಿದೆ. ನಾನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಫಿಶ್ ಅನ್ನೋದು ಒಂದು ಆ್ಯಕ್ಚುಲಿ ಹೆಲ್ತಿ ಕಾನ್ಸೆಪ್ಟು. ಇದು ಹೆಲ್ತಿ ಫುಡ್ ಕೂಡ ಹೌದು. ಮಕ್ಕಳಿಗಾಗಿರಲಿ ದೊಡ್ಡವ್ರಿಗಾಗಿರಲಿ ಎಲ್ಲರೂ ಕೂಡ ತಿನ್ನೋವಂಥ ಒಂದು ಫುಡ್ ಇದು. ಸೊ ಈ ರೆಸಿಪಿ ಟೇಸ್ಟ್ ಕೂಡ ಸಖತ್ತಾಗಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿ ಬರುತ್ತೆ.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. Thanks for watching.